ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸ ಅಂದ್ರೆ ಏನು, ಯಾಕೆ ಆಷಾಢ ಮಾಸವನ್ನ ಅಶುಭ ಮಾಸ ಅಂತೇಳಿ ಕರೀತೇವೆ, ಯಾಕೆ ಆಗ ಶುಭ ಕಾರ್ಯವನ್ನ ಮಾಡಬಾರದು, ಈ ಬಗ್ಗೆ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ನಾವು ತಿಳ್ಕೊಳ್ಳೋಣ. ಆಷಾಢ ಮಾಸದಲ್ಲಿ ಆ ಕೆಲವೊಂದು ಕಾರಣಕ್ಕಾಗಿ ಶುಭ ಕಾರ್ಯವನ್ನ ಮಾಡಬಾರದು ಅಂತ ಹೇಳಿದ್ದಾರೆ ಅಷ್ಟೇ. ಇದಕ್ಕೆ ವೈಜ್ಞಾನಿಕ ಕಾರಣವೂ ಕೂಡ ಇದೆ, ಅದನ್ನ ನಾವು ತಿಳ್ಕೊಳ್ಳೋಣ. ಆದ್ರೆ ಈ ತಿಂಗಳೇನಿದೆ ಇದು ಅಶುಭ ಅಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇದೇ ಜೂನ್ ಇಪ್ಪತ್ತಾರರಿಂದ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಜುಲೈ ಇಪ್ಪತ್ನಾಲ್ಕರವರೆಗೂ ಕೂಡ ಆಷಾಢ ಮಾಸ ಇರುತ್ತೆ. ಶುಭ ಕಾರ್ಯವನ್ನ ನಿಷಿದ್ಧ ಮಾಡಿದ್ದಾರೆ, ಆದ್ರೆ ಪೂಜೆ ಪುನಸ್ಕಾರಗಳಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ ಅಂದ್ರೆ ಅದು ಆಷಾಢ ಮಾಸ. ಸೈಂಟಿಫಿಕ್ ಆಗಿ ಹಲವಾರು ಕಾರಣಗಳಿದಾವೆ. ಅಶ್ವಿನ್ಯಾದಿ ನಕ್ಷತ್ರಗಳ ಪೈಕಿ ಅಶ್ವಿನಿ, ಕೃತಿಕಾ, ಮೃಗಶಿರ, ಪುಷ್ಯ, ಮಾಘ, ಉತ್ತರ ಪಾಲ್ಗುಣಿ ಈ ತರ ಹನ್ನೆರಡು ನಕ್ಷತ್ರಗಳು ಬರ್ತವೆ. ಈ ಹನ್ನೆರಡು ನಕ್ಷತ್ರಗಳಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ಎಂದು ಚಂದ್ರಗ್ರಹದ ಜೊತೆಗೆ ಒಂದೊಂದು ನಕ್ಷತ್ರ ಮಿಳಿತ ಆಗತ್ತೆ. ಹಾಗಾಗಿ ಆ ತಿಂಗಳನ್ನ ಆ ನಕ್ಷತ್ರದ ಹೆಸರಲ್ಲಿ ನಾವು ಕರೀತೇವೆ. ಅಶ್ವಿನಿ ನಕ್ಷತ್ರದ ಜೊತೆ ಚಂದ್ರ ಇದ್ದಾಗ ಅದನ್ನ ಆಶ್ವಯುಜ ಮಾಸ ಅಂತೇಳಿ ಕರೀತೇವೆ. ಕೃತಿಕಾ ನಕ್ಷತ್ರದ ಜೊತೆಗೆ ಇದ್ದಾಗ ಅದನ್ನ ಕಾರ್ತಿಕ ಮಾಸ ಅಂತ ಕರೆದ್ರೆ, ಮೃಗಶಿರದ ಜೊತೆಗಿದ್ದಾಗ ಅದನ್ನ ಮಾರ್ಗಶಿರ ಮಾಸ ಅಂತೇಳಿ ನಾವು ಕರಿತೇವೆ. ಪುಷ್ಯದ ಜೊತೆಗಿದ್ದಾಗ ಪುಷ್ಯ ಮಾಸ ಅಂತ, ಮಾಘದ ಜೊತೆಗಿದ್ದಾಗ ಮಾಘ ಮಾಸ ಅಂತ, ಉತ್ತರ ಪಾಲ್ಗುಣಿ ಜೊತೆಗಿದ್ದಾಗ ಪಾಲ್ಗುಣ ಮಾಸ ಅಂತೇಳಿ ನಾವು ಕರೆದ್ರೆ, ಇದೇ ಪ್ರಕಾರದಲ್ಲಿ ಆ ಜ್ಯೇಷ್ಠದೊಂದಿಗೆ ಇದ್ದಾಗ ಜ್ಯೇಷ್ಠ ಮಾಸ, ಪೂರ್ವಾಷಾಢದೊಂದಿಗೆ ಇದ್ದಾಗ ಅದನ್ನ ಆಷಾಢ ಮಾಸ ಅಂತೇಳಿ ನಾವು ಕರೀತೇವೆ. ಶ್ರವಣ ನಕ್ಷತ್ರದೊಂದಿಗೆ ಚಂದ್ರ ಇದ್ದಾಗ ಅದನ್ನ ಶ್ರಾವಣ ಮಾಸ ಅಂತಲೂ ನಾವು ಕರೀತೇವೆ. ಹಿಂಗೆ ಕಂಟಿನ್ಯೂ ಆಗುತ್ತೆ. ಈಗ ಮುಖ್ಯವಾಗಿ ನಾವು ಆಷಾಢ ಮಾಸದ ಬಗ್ಗೆ ಮಾ ಏನ್ ಮಾತಾಡ್ತಾ ಇರೋದ್ರಿಂದ ಪೂರ್ವಾಷಾಢ ನಕ್ಷತ್ರದೊಂದಿಗೆ ಇದ್ದಾಗ ಅದನ್ನ ಆಷಾಢ ಮಾಸ ಅಂತೇಳಿ ನಾವು ಕರೀತೇವೆ. ಈ ತಿಂಗಳ ಹುಣ್ಣಿಮೆಯಂದು ಚಂದ್ರಗ್ರಹದ ಜೊತೆಗೆ ಪೂರ್ವಾಷಾಢ ನಕ್ಷತ್ರ ಮಿಳಿತ ಆಗತ್ತೆ. ಹಾಗಾಗಿ ಈ ಮಾಸವನ್ನ ಆಷಾಢ ಮಾಸ ಅಂತೇಳಿ ಕರೀತೇವೆ. ಸಹಜವಾಗಿ ಈ ತಿಂಗಳನ್ನ ಅಶುಭ ಅನ್ನುವಂಥದ್ದು ಅಹ್ ಸಾಮಾನ್ಯವಾಗಿ ಗೊತ್ತಿರುವಂತದ್ದು. ಯಾವುದೇ ಶುಭ ಕಾರ್ಯವನ್ನ ಮಾಡಬಾರದು. ಯಾವುದೇ ಮದುವೆ ಮುಂಜಿಗಳು, ನಾಮಕರಣ ಆಗ್ಬೋದು, ಗೃಹ ಪ್ರವೇಶ ಆಗ್ಬೋದು, ಭೂಮಿ ಪೂಜೆ ಆಗ್ಬೋದು, ಸೈಟ್ ಅನ್ನ ಖರೀದಿ ಮಾಡ್ಕೊಳ್ತಕ್ಕಂಥದ್ದು, ಯಾವುದೇ ಶುಭ ಕಾರ್ಯವನ್ನ ಮಾಡಬಾರದು, ನಿಷಿದ್ಧ ಅಂದ್ರು. ಇದು ಶಾಸ್ತ್ರದಲ್ಲಿ ನಿಷಿದ್ಧ ಅಂದಿಲ್ಲ, ಶಾಸ್ತ್ರದಲ್ಲಿ ನಿಷಿದ್ಧ ಅಂದಿಲ್ಲ, ವೈಜ್ಞಾನಿಕವಾಗಿ ಕೆಲವೊಂದು ಕಾರಣಗಳಿಂದ ಇದನ್ನ ನಿಷಿದ್ಧ ಅಂದ್ರು ಅಷ್ಟೇ. ಆದ್ರೆ ಯಾವ ಶಾಸ್ತ್ರದಲ್ಲೂ ಕೂಡ ಇದು ಅಶುಭ ಮಾತು, ಅಶುಭ ಅನ್ನುವಂತ ಮಾಹಿತಿ ನಮ್ಗೆ ಸಿಗೋದಿಲ್ಲ.
ಈ ತಿಂಗಳಲ್ಲಿ ಮಾಡ್ತಕ್ಕಂತಹ ಶುಭಕರ ಕೆಲಸಗಳು ಫಲವನ್ನ ನೀಡೋದಿಲ್ಲ ಅನ್ನುವಂತ ಮಾತು ಹಿಂಗೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಜನಜನಿತ ಆಗಿರುವಂತದ್ದೇ ಹೊರತು ಶಾಸ್ತ್ರದಲ್ಲಿ ಎಲ್ಲೂ ಕೂಡ ಉಲ್ಲೇಖ ಇಲ್ಲ. ಆದರೆ ಈ ತಿಂಗಳಲ್ಲಿ ನಾವು ವೈಜ್ಞಾನಿಕವಾಗಿ ಯೋಚನೆಯನ್ನ ಮಾಡಿದಾಗ ಯಾಕೆ ಶುಭ ಕಾರ್ಯವನ್ನ ಮಾಡಬಾರದು ಅಂತ ಹೇಳಿದ್ದಾರೆ ನಮ್ಮ ಪೂರ್ವಿಕರು ಅಂತ ನಾವು ಅದರ ಬಗ್ಗೆ ನಾವು ಚೂರು ಯೋಚನೆಯನ್ನ ಮಾಡಿದಾಗ ಕೆಲವೊಂದು ಕಾರಣಗಳು ನಮಗೆ ಸಿಗುತ್ತೆ. ಅದು ವೈಜ್ಞಾನಿಕ ಕಾರಣವೇ ಹೊರತು ಧಾರ್ಮಿಕ ಕಾರಣ ಅಲ್ಲ. ಆಷಾಢ ಮಾಸದಲ್ಲಿ ಸಾಮಾನ್ಯವಾಗಿ ಮುಂಗಾರು ಮಳೆ ಪ್ರಾರಂಭ ಆಗುತ್ತೆ. ದೇಶದ ಬೆನ್ನೆಲುಬು ಆಗಿರ್ತಕ್ಕಂತ ಆ ರೈತ ಕೃಷಿ ಚಟುವಟ್ ಚಟುವಟಿಕೆಯನ್ನ ಆಗ ಆ ಮಾಸದಲ್ಲಿ ಪ್ರಾರಂಭ ಮಾಡ್ತಾನೆ. ಜಿಟಿ ಜಿಟಿ ಮಳೆ, ಮುಂಗಾರು ಮಳೆ ಪ್ರಾರಂಭ ಆಗತ್ತೆ. ಜಿಟಿ ಜಿಟಿ ಮಳೆ, ಆ ಜೋರಾಗಿ ಮಳೆ ಬರುತ್ತೆ, ಸಾಮಾನ್ಯವಾಗಿ ಗುಡುಗು ಸಿಡಿಲು ಎಲ್ಲ ಇರುತ್ತೆ. ಹಾಗಾಗಿ ಮಳೆಗಾಲ ಆಗಿರೋದ್ರಿಂದ ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಗೋದ್ರಿಂದ ಏನಾಗುತ್ತೆ, ಮಳೆಯಿಂದ ಜನ ಈಚೆ ಬರೋದಿಕ್ಕಾಗೋದಿಲ್ಲ. ಶುಭ ಕಾರ್ಯವನ್ನ ಮಾಡಿದಾಗ ಆ ಕಾರ್ಯಗಳು ಅಚ್ಚುಕಟ್ಟಾಗಿ ಆಗೋದಿಲ್ಲ. ಯಾಕೆಂದ್ರೆ ಮಳೆ ಇರುತ್ತಲ್ಲ, ಯಾವುದೇ ಮದುವೆ, ಯಾವುದೇ ಗೃಹ ಪ್ರವೇಶ, ಏನೇ ಕಾರ್ಯ ಮಾಡಿದ್ರು ಕೂಡ ಯಾವುದೇ ಕಾರ್ಯ ಅಚ್ಚುಕಟ್ಟಾಗಿ ಆಗೋದಿಲ್ಲ ಅನ್ನುವಂಥದ್ದು ಕಾರಣ ಇರ್ಬೋದು. ಆಗ ಸುಮಾರು ವರ್ಷಗಳ ಹಿಂದೆ ಆಷಾಢ ಮಾಸದಲ್ಲಿ ಮನೆಯಿಂದ ಹೊರಗಡೆ ಬರ್ಲಿಕ್ಕೂ ಕೂಡ ಅಸಾಧ್ಯ ಆಗ್ತಿತ್ತಂತೆ. ಅಷ್ಟರ ಮಟ್ಟಿಗೆ ಮಳೆ, ಜಿಟಿ ಜಿಟಿ ಮಳೆ ಆ ಇಟ್ಕೋತಾ ಇತ್ತಂತೆ. ಮತ್ತೆ ಬಿರುಗಾಳಿ, ತುಂಬಾ ಬಿರುಗಾಳಿ ಇರುತ್ತೆ ಆಷಾಢ ಮಾಸದಲ್ಲಿ. ಹಂಗಾಗಿ ಈ ಎಲ್ಲ ಕಾರಣಗಳಿಂದ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಆ ಶುಭ ಕಾರ್ಯವನ್ನ ಮಾಡಬಾರದು ಅಂತ ನಿಷಿದ್ಧ ಮಾಡಿರ್ಬಹುದು. ಜೊತೆಗೆ ಈ ತಿಂಗಳಲ್ಲಿ ಗದ್ದೆಯಲ್ಲಿ ಭತ್ತ ನಾಟಿಯನ್ನ ಮಾಡ್ತಕ್ಕಂಥದ್ದು ಕೆಲಸಗಳು ಪ್ರಾರಂಭ ಆಗುತ್ತೆ. ನಾಟಿ ಹಾಕುವಂಥದ್ದು, ಆ ಸಾಮಾನ್ಯವಾಗಿ ಕೃಷಿಕರೇನಿದ್ದಾರೆ ಹಳ್ಳಿಯ ಜನಗಳು, ಇವರಿಗೆ ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಕೃಷಿ ಚಟುವಟಿಕೆಯಲ್ಲಿ ಎಲ್ಲರೂ ಕೂಡ ಆ ಅಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಅವರ ಮಿತ್ರರು ಬೇಕಾಗಿರ್ತಕ್ಕಂಥ ಬಂಧುಗಳು ಶುಭ ಕಾರ್ಯಕ್ಕೆ ಸೇರ್ಲಿಕ್ಕಾಗೋದಿಲ್ಲ. ಹಾಗಾಗಿ ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡ್ಲಿಕ್ಕೆ ಅನಾನುಕೂಲ. ಹಾಗಾಗಿ ಈ ಕಾರಣಗಳಿಂದ ಶುಭ ಕಾರ್ಯವನ್ನ ನಿಷೇಧಿಸಿದ್ರು. ಇದರ ಹೊರತಾಗಿ ಯಾವುದೇ ಧಾರ್ಮಿಕ ಕಾರಣ ಇರೋದಿಲ್ಲ. ಇನ್ನ ಮತ್ತೊಂದು ಇನ್ನೊಂದು ನಂಬಿಕೆ ಏನಪ್ಪಾ ಅಂದ್ರೆ ಅದೊಂದು ಮೌಢ್ಯ. ಏನಪ್ಪಾ ಅಂದ್ರೆ ಮದುವೆಯಾಗಿರ್ತಕ್ಕಂಥ ಹೊಸದಾಗಿ, ವಿಶೇಷವಾಗಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಗಳು ಸೊಸೆ ಆಷಾಢ ಮಾಸದಲ್ಲಿ ಅತ್ತೆಯೊಂದಿಗೆ ಒಂದೇ ಮನೆಯಲ್ಲಿ ವಾಸಿಸಬಾರದು. ಏನಾದ್ರೂ ಇಬ್ರು ವಾಸವನ್ನ ಮಾಡಿದ್ರೆ ಇದು ಅಮಂಗಲ ಅನ್ನುವಂಥದ್ದು ಒಂದು ಮಾತಿದೆ. ಇದು ನನ್ನ ಪ್ರಕಾರ ಅತ್ಯಂತ ಶುದ್ಧ ಸುಳ್ಳು. ಇಬ್ರು ವಾಸ ಮಾಡಿದ್ರೆ ಅಮಂಗಲ ಅಂತ. ಇದು ಅಮಂಗಲ ಅಲ್ಲ, ಮಂಗಳವೇ. ಆದ್ರೆ ಹಿಂಗೆ ವಾಸವನ್ನ ಮಾಡಿದ್ರೆ ಹಿಂಗೆ ತೊಂದರೆ ಆಗತ್ತೆ ಅಂತ ನಮ್ಮ ಪೂರ್ವಿಕರೇನ್ ಮಾಡಿದ್ರು, ಎದುರಿಸಿ ಆಮೇಲೆ ಇದಕ್ಕೆ ಒಂದು ಕಾರಣವನ್ನ ಕೊಟ್ರು. ಜನ ಸುಮ್ನೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳೋದಿಲ್ಲ ಅಲ್ವಾ? ಹಂಗೆ ಹಿಂಗ್ ನೀನ್ ಮಾಡ್ಲಿಲ್ಲ ಅಂದ್ರೆ ಇದರಿಂದ ಏನೋ ಒಂದ್ ತೊಂದರೆ ಆಗತ್ತೆ ಅಂತ ಅದರಿಂದ ಭಯ ಪಡಿಸಿದಾಗ ಜನ ಏನ್ ಮಾಡ್ತಾರೆ, ಬೈಕಾದ್ರೂ ಆ ಒಂದು ಸಂಪ್ರದಾಯವನ್ನ, ಆ ಒಂದು ರೀತಿಯನ್ನ, ಆ ಒಂದು ರೂಢಿಯನ್ನ ಅಳವಡಿಸ್ಕೋತಾರೆ ಅನ್ನುವಂತ ಕಾರಣಕ್ಕಾಗಿ ತೊಂದರೆ, ಅಮಂಗಳ ಅಂತೇಳಿ ಹೇಳಿರ್ಬೋದು. ಸಾಮಾನ್ಯವಾಗಿ ಈ ತಿಂಗಳಲ್ಲಿ ಕೃಷಿ ಚಟುವಟಿಕೆ ನಾನು ನಡೆಯುತ್ತೆ ಅಂತ ನಾನು ಮೊದಲೇ ಹೇಳ್ದೆ. ಕೃಷಿ ಚಟುವಟಿಕೆ ನಡೆಯೋದ್ರಿಂದ ಹೊರಗಡೆ ದುಡಿಬೇಕಾಗಿರ್ತಕ್ಕಂತ ಹುಡುಗ, ಮಗ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಂಡತಿ ಸುತ್ತಲೇ ಇದ್ರೆ ಕೆಲ್ಸ ಆಗೋದಿಲ್ಲ ಹೊರಗಡೆ. ಹಾಗಾಗಿ ಹೆಂಡತಿಗೆ ಹೊಸದಾಗಿ ಬಂದಿರ್ತಾಳೆ, ಹಾಗಾಗಿ ಅವಳ ಹತ್ರನೇ ಇರ್ಬೇಕು ಅಂತ ಮನಸ್ಸಿರುತ್ತೆ, ಹೊರಗಡೆ ಕೆಲಸ ಮಾಡೋದಿಕ್ಕೆ ಮನಸ್ಸಿರೋದಿಲ್ಲ. ಆ ಕಾರಣದಿಂದ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಆಷಾಢ ಮಾಸದಲ್ಲಿ ಗಂಡನ ಮನೆಯಲ್ಲಿ ಇರಬಾರದು, ಇದ್ದರೆ ಅದು ಅಶುಭ ಅಂತೇಳಿ ಒಂದು ಆ ಯಾವುದೋ ಒಂದು ಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದೊಂದನ್ನ ಆಚರಣೆಗೆ ತಂದಿರಬಹುದು. ಹಂಗಾಗಿ ಇದು ವಿಶೇಷವಾಗಿ ಇರುವಂತದ್ದು. ಆಮೇಲೆ ವಿಶೇಷವಾಗಿ ಈ ಮಾಸದಲ್ಲಿ ಏನಾದ್ರೂ ಆ ಇದ್ದು ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮತ್ತು ಗಂಡು ಏನಾದ್ರೂ ಕೂಡಿದರೆ ಅವರಿಗೆ ಹುಟ್ಟತಕ್ಕಂತ ಮಕ್ಕಳುಗಳು ಬೇಸಿಗೆ ಮಾಸದಲ್ಲಿ, ಬೇಸಿಗೆ ಕಾಲದಲ್ಲಿ ಮಗು ಜನನ ಆಗೋದ್ರಿಂದ, ಬೇಸಿಗೆ ಕಾಲದಲ್ಲಿ ಜನನ ಆದ್ರೆ ಶಾಖ ಹೆಚ್ಚು ಶಾಖ ಇರುತ್ತೆ. ಹಾಗಾಗಿ ಆ ಶಾಖವನ್ನ ಆ ತಡ್ಕೊಳ್ಳೋದಿಕ್ಕೆ ಕಷ್ಟ ಆಗುತ್ತೆ, ತ್ರಾಸಾಗುತ್ತೆ. ಹಾಗಾಗಿ ಅದು ಒಂದು ಕಾರಣ ಇರ್ಬೋದು. ವಿಶೇಷವಾಗಿ ಇದು ಈ ಮಾಸ ಏನಿದೆ, ಈ ಮಾಸ ಲಕ್ಷ್ಮಿಯನ್ನ ಒಲಿಸ್ಕೊಳ್ಳಿಕ್ಕೆ ವಿಶೇಷವಾಗಿರ್ತಕ್ಕಂಥ ಮಾಸ. ಪೂಜೆ ಪುನಸ್ಕಾರಗಳಿಗೆ ಶ್ರೇಷ್ಠವಾಗಿರ್ತಕ್ಕಂಥ ತಿಂಗಳು ಯಾವ್ದಪ್ಪ ಅಂದ್ರೆ ಅದು ಆಷಾಢ ಮಾಸ. ನಾವು ಶ್ರಾವಣ ಅಂತೀವಿ, ಆಮೇಲೆ ಧನುರ್ಮಾಸ ಮೂವತ್ತು ದಿನ ಶ್ರೀಹರಿಯ ಪೂಜೆಯನ್ನ ಮಾಡ್ತೀವಿ. ಆ ಧನುರ್ಮಾಸ, ಕಾರ್ತಿಕ ಮಾಸ, ಆಷಾಢ ಮಾ ಏನು ಶ್ರಾವಣ ಮಾಸ, ಇವೆಲ್ಲದಕ್ಕಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಪೂಜೆ ಪುನಸ್ಕಾರಗಳಿಗೆ ಆಷಾಢ ಮಾಸ ವಿಶೇಷವಾಗಿರ್ತಕ್ಕಂಥದ್ದು. ಆಷಾಢದಲ್ಲಿ ಬರ್ತಕ್ಕಂಥ ನಾಲ್ಕು ಶುಕ್ರವಾರವನ್ನ ಆಷಾಢ ಶುಕ್ರವಾರ ಅಂತೇಳಿ ನಾವು ಕರೀತೇವೆ. ಈ ಆಷಾಢ ಶುಕ್ರವಾರ ವಿಶೇಷವಾಗಿರ್ತಕ್ಕಂಥದ್ದು. ಒಬ್ಬ ಕೂಲಿಯವನನ್ನು ಕೂಡ ಕುಬೇರನನ್ನಾಗಿ ಮಾಡ್ತಕ್ಕಂಥ ತಾಕತ್ತು ಈ ಆಷಾಢ ಶುಕ್ರವಾರಕ್ಕಿದೆ. ಅದನ್ನ ಸಂಕಲ್ಪ ಪೂರ್ವಕವಾಗಿ ನಾವು ಪೂಜೆಯನ್ನ ಮಾಡಿ ಪುನಸ್ಕಾರವನ್ನ ಮಾಡಿದ್ದೇ ಆದ್ರೆ ಫಲ ಅನ್ನುವಂಥದ್ದು ಅತ್ಯಂತ ಕಟ್ಟಿಟ್ಟ ಬುತ್ತಿ. ನಾವು ವರಮಹಾಲಕ್ಷ್ಮಿಯಲ್ಲಿ ಏನು ಕಳಶವನ್ನ ಪೂಜೆ ಮಾಡಿ ಷೋಡಶೋಪಚಾರ ಅಂದ್ರೆ ಹದಿನಾರು ರೀತಿಯಿಂದ ನಾವೇನು ಪೂಜೆ ಮಾಡ್ತೇವೆ, ಅದೇ ಪ್ರಕಾರದಲ್ಲಿ ನಾಲ್ಕು ಶುಕ್ರವಾರವೂ ಕೂಡ ಪೂಜೆಯನ್ನ ಮಾಡಬೇಕು. ಅದೇ ರೀತಿಯಲ್ಲಿ ನಾಲ್ಕು ಶುಕ್ರವಾರವೂ ಕೂಡ ಲಕ್ಷ್ಮಿಯನ್ನ ವಿಶೇಷವಾಗಿ ಕೂರಿಸಿ ಪೂಜೆಯನ್ನ ಮಾಡಿದ್ರೆ ಅತ್ಯಂತ ಫಲವನ್ನ ಕೊಡುತ್ತೆ ಅನ್ನುವಂಥದ್ದು. ಮೂರು ರೀತಿಯಲ್ಲಿ ನಾವು ಪೂಜೆ ಮಾಡ್ತೇವೆ. ಒಂದು ಬಿಂಬ, ಇನ್ನೊಂದು ಕುಂಭ, ಇನ್ನೊಂದು ಭಾವಚಿತ್ರ ಅಥವಾ ವಿಗ್ರಹವನ್ನ ಇಟ್ಕೊಂಡು. ಬಿಂಬ ಇನ್ನೊಂದು ಕುಂಭ. ಕುಂಭ ಅಂದ್ರೆ ಏ, ಕಳಶವನ್ನ ಇಟ್ಕೊಂಡು ಕಳಶಗಳನ್ನ ಇಡುವಂಥದ್ದು, ಬಿಂದಿಗೆಯನ್ನ ಇಟ್ಟು ಅದ್ರ ಮೇಲೆ ಕಾಯನ್ನ ಇಟ್ಟು ಕಳಶವನ್ನ ಇಟ್ಟು ಅದ್ರೊಳಗಡೆ ಅರಿಶಿಣ, ಕುಂಕುಮ, ಚಿನ್ನ, ಬೆಳ್ಳಿ, ಆಮೇಲೆ ಅಕ್ಷತೆ ಮತ್ತೆ ಸುಗಂಧ ದ್ರವ್ಯಗಳನ್ನ ಹಾಕಿ ಕಳಶಕ್ಕೆ ಆವಾಹನೆ ಮಾ ಲಕ್ಷ್ಮಿಯನ್ನ ಆವಾಹನೆ ಮಾಡಿ ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟು ಆ ತೆಂಗಿನಕಾಯಿಗೆ ಬೆಳ್ಳಿ ಮುಖವಾಡ ಅಥವಾ ಆ ಈ ಮಣ್ಣಿನ ಮುಖವಾಡ ಶಕ್ತಿಯ ಅನುಸಾರವಾಗಿ ಇಟ್ಟು ಪೂಜೆಯನ್ನ ಮಾಡುವಂಥದ್ದು. ಇನ್ನೊಂದು ಭಾವಚಿತ್ರ. ಭಾವಚಿತ್ರ ಅಂದ್ರೆ ಫೋಟೋ ಇಟ್ಟು ಇಡುವಂಥದ್ದು, ಅಥವಾ ಆ ಅನುಕೂಲ ಇರ್ತಕ್ಕಂಥವ್ರು ವಿಗ್ರಹಗಳನ್ನ ಇಟ್ಕೊಂಡು ಅದಕ್ಕೆ ಅಲಂಕಾರವನ್ನ ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜೆಯನ್ನ ಮಾಡ್ತಕ್ಕಂಥದ್ದು. ಮೂರು ರೀತಿಯ ಪೂಜೆಯನ್ನ ಮಾಡ್ತೇವೆ. ಅವರವರ ಶಾಸ್ತ್ರಕ್ಕೆ ತಕ್ಕಂತೆ ಅವರವರ ಮನೆತನಕ್ಕೆ ಯಾವ ರೀತಿಯಲ್ಲಿ ಅವರವರ ಮನೆತನ ಹಿಂದಿನಿಂದ ನಡ್ಸ್ಕೊಂಡು ಬಂದಿದ್ದಾರೆ ಆ ಪ್ರಕಾರದಲ್ಲಿ ಮಾಡಬಹುದು. ಮೂರು ರೀತಿಯಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ಆದ್ರೆ ವಿಶೇಷವಾಗಿ ಕುಂಭವನ್ನ ಇಡಬೇಕು, ಕಳಶವನ್ನ ಇಟ್ಟು ಪೂಜೆ ಮಾಡಿದ್ರೆ ಹೆಚ್ಚು ಫಲ ಅಂತ. ಯಾಕೆಂದ್ರೆ ಸಾಮಾನ್ಯವಾಗಿ ಆ ವರಮಹಾಲಕ್ಷ್ಮಿ ಹಬ್ಬದ ದಿನಗಳಲ್ಲಿ ಕಳಶವನ್ನ ಇಡ್ತೀವಿ. ಅದೇ ಪ್ರಕಾರದಲ್ಲಿ ಈ ನಾಲ್ಕು ಶುಕ್ರವಾರ, ಆಷಾಢ ಶುಕ್ರವಾರ ಏನಿದೆ, ಈ ನಾಲ್ಕು ಶುಕ್ರವಾರವೂ ಕೂಡ ಕಳಶವನ್ನ ಇಟ್ಟು ಕಳಶಕ್ಕೆ ಲಕ್ಷ್ಮಿಯನ್ನ ಆವಾಹನೆಯನ್ನು ಮಾಡಿ ಪೂಜೆಯನ್ನ ಮಾಡಿ ವಿಧ ವಿಧವಾಗಿ ಅವಳ ಅಷ್ಟೋತ್ತರವನ್ನ ಹೇಳಿ ಅವಳಿಗೆ ಬೇಕಾಗಿರ್ತಕ್ಕಂತ ಮಂತ್ರಗಳಿಂದ ಶ್ರೀ ಸೂಕ್ತ ಆಗ್ಬೋದು, ಪುರುಷ ಸೂಕ್ತ ಆಗ್ಬೋದು, ವಿಷ್ಣು ಸಹಸ್ರನಾಮ ಆಗ್ಬೋದು, ಮಹಾಲಕ್ಷ್ಮಿ ಇಂದ್ರ ಆ ರಚಿಸಿರ್ತಕ್ಕಂತ ಅಷ್ಟಕ ಆಗ್ಬೋದು, ಇಂದ್ರಾಷ್ಟಕ, ಇವುಗಳನ್ನ ಹೇಳಿ ಲಕ್ಷ್ಮೀ ಪೂಜೆಯನ್ನ ಮಾಡಿದ್ರೆ. ಆಮೇಲೆ ಕನಕಧಾರ ಸ್ತೋತ್ರ ಅಂತ ಬರುತ್ತೆ, ಶಂಕರಾಚಾರ್ಯರು ಲಕ್ಷ್ಮಿಯನ್ನ ಒಲಿಸ್ಕೊಂಡಂತಹ ಸ್ತೋತ್ರ ಕನಕಧಾರ ಸ್ತೋತ್ರ. ಇವೆಲ್ಲ ಸ್ತೋತ್ರಗಳನ್ನ ಅವಳ ಮುಂದೆ ಪಠಣೆಯನ್ನ ಮಾಡಿದ್ರೆ, ಜಪವನ್ನ ಮಾಡಿದ್ರೆ ಲಕ್ಷ್ಮೀ ಕಟಾಕ್ಷ ಆಗತ್ತೆ ಅನ್ನುವಂಥದ್ದು ವಿಶೇಷ. ಹಾಗಾಗಿ ವಿಶೇಷವಾಗಿರುವಂಥದ್ದು. ಅದು ಅಲ್ಲದೆ ಈ ಮಾಸದಲ್ಲಿ ದೇವಶಯನಿ ಏಕಾದಶಿ ಬರುತ್ತೆ. ಆ ದೇವಶಯನಿ ಏಕಾದಶಿಯಿಂದ ಭಗವಂತ ವಿಷ್ಣು ಪರಮಾತ್ಮ ನಾಲ್ಕು ತಿಂಗಳು ನಿದ್ರೆಗೆ ಜಾರ್ತಾನೆ, ನಾಲ್ಕು ತಿಂಗಳು ನಿದ್ರೆಗೆ ಜಾರ್ತಾನೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಮಾಸ. ಈ ಮಾಸದಲ್ಲಿ ಗುರುಸ್ಥಾನದಲ್ಲಿರ್ತಕ್ಕಂಥವ್ರು ಹಲವಾರು ಪೀಠದ ಜಗದ್ಗುರುಗಳು ಏನ್ ಮಾಡ್ತಾರೆ, ಚಾತುರ್ಮಾಸವನ್ನ ಆಚರಣೆ ಮಾಡ್ತಾರೆ. ಅದಾದ್ಮೇಲೆ ಅವರು ಕಾರ್ತಿಕ ಮಾಸದವರೆಗೂ ಕೂಡ ಅವರು ಆ ಒಂದೇ ಸ್ಥಳದಲ್ಲಿ ಇರ್ತಾರೆ, ಆಚರಣೆಯನ್ನ ಮಾಡ್ತಾರೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ವೈಜ್ಞಾನಿಕವಾಗಿ ಆ ಕೆಲವೊಂದು ಕಾರಣಗಳಿಂದ ನಾವು ಈ ಆ ಆಷಾಢ ಮಾಸವನ್ನ ಆ ಶುದ್ಧ ನಿಷಿದ್ಧ ಕೆಲವೊಂದು ಪೂಜೆಗಳಿಗೆ ಅಂತೇಳಿ ನಾವು ಕರೀತೇವೆ. ಅದನ್ನ ಬಿಟ್ರೆ ಪೂಜೆಗಳಿಗೆ ಪುನಸ್ಕಾರಗಳಿಗೆ ಇದಂತೂ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮಾಸ ಆಗಿದೆ. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಮಾಸ ಅಂತೇಳಿ ನಾವು ಅರ್ಥ ಮಾಡ್ಕೊಂಡು ಇದನ್ನ ಆ ಇದನ್ನ ತಿರಸ್ಕಾರವನ್ನ ಮಾಡದೆ ನಮ್ಮ ಆತ್ಮೋನ್ನತಿಗೆ ನಾವು ಮುಂದಾಗಬೇಕು. ವೈಜ್ಞಾನಿಕ ಕಾರಣಗಳ ಕಾರಣಗಳಿಂದ ಈ ಮಾಸ ನಿಷಿದ್ಧವೇ ಹೊರತು ಧಾರ್ಮಿಕವಾಗಿ ಈ ಮಾಸ ನಿಷಿದ್ಧ ಅಲ್ಲ. ಹಾಗಾಗಿ ಈ ಮಾಸದ ಉಪಯೋಗವನ್ನ ನಾವು ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಾನು ಆ ನಿಲ್ಲಿಸ್ತಾ ಇದ್ದೇನೆ.